ಪ್ರತಿಭಟನೆಯ ಕಿಚ್ಚು ಯಾಕೋ ನಿಲ್ಲೋ ರೀತಿ ಕಾಣ್ತಾ ಇಲ್ಲ. ಯಾವ ರೀತಿ ಆಗ್ತಾ ಇದೆ ಈಗ ಅಲ್ಲಿ ಪ್ರತಿಭಟನೆ, ಏನಂತಾರೆ ಅಲ್ಲಿನ ಜನರು? ಓಂ ಪ್ರಕಾಶ್, ನನ್ನ ಧ್ವನಿ ಕೇಳ್ತಾ ಇದ್ರೆ ಸದ್ಯಕ್ಕೆ ಕಲಬುರಗಿಯಲ್ಲಂತೂ ಪ್ರತಿಭಟನೆಯ ಕಿಚ್ಚು ಜೋರಾಗ್ತಾ ಇದೆ. ಯಾವುದೇ ರೀತಿಯಲ್ಲೂ ಕೂಡ ಪೊಲೀಸ್ನವರು ಪ್ರಯತ್ನವನ್ನು ಮಾಡಿದ್ರು ಕೂಡ ನಿಲ್ಲುವಂತ ಲಕ್ಷಣಗಳು ಕಾಣ್ತಾ ಇಲ್ಲ. ಪ್ರತಿಭಟನಾಕಾರರು ಏನ್ ಹೇಳ್ತಿದ್ದಾರೆ?
ದಿವಿತ್ ದಿವಿತ್ ಎಸ್ ಎಸ್ ದಿವಿತ್, ಈಗಾಗಲೇ ಏನು ಕಲಬುರ್ಗಿ ಕಲಬುರಗಿಯಲ್ಲಿ ಸಿ ಎಂ ಸಿದ್ದರಾಮಯ್ಯ ವಿರುದ್ಧ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದನ್ನ ಖಂಡಿಸಿ ಈಗಾಗಲೇ ರೋಷ ಭುಗಿಲೆದ್ದಿರುವಂತದ್ದು ದೃಶ್ಯದಲ್ಲೂ ಕೂಡ ನೋಡ್ಬೋದು. ಒಂದ್ ಕಡೆ ಈಗಾಗಲೇ ಕುರುಬ ಸಂಘದಿಂದ ಏನು ಪ್ರತಿಭಟನೆಯನ್ನ ಮಾಡಿರುವಂತದ್ದು, ಮತ್ತೊಂದು ಕಡೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಕಲಬುರಗಿಯ ಏನು ಎಸ್ ವಿ ಪಿ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತಹ ದೃಶ್ಯ ಕೂಡ ನೋಡ್ಬೋದು. ಈಗಾಗಲೇ ಕಾಂಗ್ರೆಸ್ ಕಾರ್ಯಕರ್ತರು ತಮ್ಮ ಕೈ ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತಹ ದೃಶ್ಯ. ರಾಜ್ಯಪಾಲರಾದಂತಹ ಏನು ರಾಜ್ಯಪಾಲರ ಭಾವಚಿತ್ರವೂ ಕೂಡ ಏನು ಸೇರಿದಂತೆ ಆ ಭಾವಚಿತ್ರಗಳಿಗೆ ಏನು ಬೆಂಕಿ ಹಾಕಿ ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇರುವಂತಹ ದೃಶ್ಯ ಈಗ ನೋಡಬಹುದು. ಜಿಲ್ಲಾ ಕಾಂಗ್ರೆಸ್ನ ಸಾಕಷ್ಟು ಜನ ಏನು ಆ ಕಾರ್ಯಕರ್ತರಿರುವಂತದ್ದು, ಜೊತೆಗೆ ಶಾಸಕರಾದಂತಹ ಅಲ್ಲಂ ಪ್ರಭು ಪಾಟೀಲ್ ಮತ್ತೆ ವಿಧಾನ ಪರಿಷತ್ ಸದಸ್ಯರಾದಂತಹ ಏನು ಆ ಜಗದೇವ್ ಗುತ್ತೇದಾರ್ ಸೇರಿದಂತೆ ಸಾಕಷ್ಟು ಜನ ಈ ಒಂದು ಪ್ರತಿಭಟನೆಯಲ್ಲಿ ಕೂಡ ಭಾಗಿಯಾಗಿರುವಂತದ್ದು. ಎಲ್ಲರೂ ಏನು ಒಂದು ಆ ಬಹಳ ಪ್ರಮುಖವಾಗಿ ಅಂದ್ರೆ ರಾಜ್ಯಪಾಲರ ವಿರುದ್ಧ ಬಹಳ ಆಕ್ರೋಶ ಕೂಡ ಹೊರ ಹಾಕ್ತಾ ಇರುವಂತದ್ದು. ಎಲ್ಲರ ಬೇಡಿಕೆ ಇರುವಂತದ್ದು ಅಂದ್ರೆ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ ಅನಿವಾರ್ಯದಾಗಿತ್ತು, ರಾಜ್ಯಪಾಲರು ಅನುಮತಿಯನ್ನ ನೀಡಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಇದೀಗ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಪ್ರತಿಭಟನೆಯ ಕಾವು ಜೋರಾಗ್ತಾ ಇರುವಂತದ್ದು. ಸಾಕಷ್ಟು ಜನರು ಏನು ಇದೀಗ ಜಗತ್ ವೃತ್ತ ಏನಿದೆ ಕಲಬುರಗಿಯ ಜಗತ್ ವೃತ್ತ, ಆ ಜಗತ್ ವೃತ್ತದಲ್ಲಿ ರಸ್ತೆ ತಡೆಯನ್ನ ನಡೆಸಿ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಸಾಕ ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶ ಕೂಡ ಹೊರ ಹಾಕ್ತಾ ಇರುವಂತದ್ದು ಇಲ್ಲಿ. ಸೊ ಎಂ ಶಾಸಕ ಕಲಬುರಗಿ ದಕ್ಷಿಣ ಶಾಸಕರಾದಂತ ಏನು ಅಲ್ಲಂಪ್ರಭು ಪಾಟೀಲ್ ಇದ್ದಾರೆ, ಲೈವ್ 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 ಐತಿ.
ಎರಡು ಮೀಟರ್ ಬಂದ್ ಮಾಡು.
ಸೊ ಏನ್ ಏನ್ ಬೇಡಿಕೆ ಅಂತ?
ಈ ಕಡೆ ಬಾ, ಬೇಡ, ನಾನು ಅದು ಅಲ್ಲೇ ನಿಂದಿರ್ತಾರೆ ಹೊಸ ಮಂದಿ. ಇತ್ತತ್ ಬಾ. ನಮ್ದೇನಿಲ್ಲ, ಕೇಂದ್ರ ಸರ್ಕಾರದ ಕೈಂಗಮ್ಯ ಅಂತ ವರ್ತಿಸಿರ್ತಕ್ಕಂಥ ಗವರ್ನರ್ನ ತೊಗಲಬೇಕು. ಈ ಗವರ್ನರ್ ನಾಲಾಯಕಿದ್ದಾರೆ, ಇವರು ಅಯೋಗ್ಯರು. ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ಕ್ಯಾಬಿನೆಟ್ ನಿರ್ಣಯ ತಗೊಂಡು ಕಳಿಸಿದ್ರು ಕೂಡ ಕೇಂದ್ರ ಸರ್ಕಾರದ ಆದೇಶ ಮೇಲೆ ಅವರನ್ನು ಅಸ್ಥಿರಗೊಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇದು ಖಂಡನೀಯವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಸಿ ಸಿದ್ದರಾಮಯ್ಯ ತಪ್ಪೇ ಮಾಡಿಲ್ಲ ಅಂದ್ರೆ ಯಾಕೆ ಭಯ ನಿಮ್ಗೆ? ಎನ್ಕ್ವೈರಿ ಆಗ್ಲಿ.
ಏನಿಲ್ಲ, ಇವರು ಇದು ಈ ನೀತಿ ಏನದಲ್ಲ, ಪ್ರಜಾಪ್ರಭುತ್ವದಲ್ಲಿ ನೀಡ್ತಕ್ಕಂಥ ನಡತೆ ಏನದಲ್ಲ, ಅದಕ್ಕೆ ಖಂಡನೆ ಮಾಡ್ತಾ ಇದ್ದೀವಿ ನಾವು, ಮತ್ತೇನಿಲ್ಲ.
ಈಗ ರಾಜ್ಯಪಾಲರ ತನಿಖೆಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ.
ಹೌದು, ಕೊಟ್ಟಿದ್ದಾರೆ, ತಪ್ಪಿದೆ. ಕ್ಯಾಬಿನೆಟ್ ಡಿಸಿಷನ್ ತೊಗೊಂಡು ಕಳಿಸಿದ್ದಾರೆ, ಇದನ್ನೇನು ಇಲ್ಲ ಅಂತೇಳಿ.
ಹಾಂ, ಅವರು ಇಂಥ ಪ್ರಾಸಿಕ್ಯೂಷನ್ ಅವ್ರು ಅವರು ಚೇಂಬರ್ನಲ್ಲಿ ಸುಮಾರು ಒಂದು ವರ್ಷದಿಂದ ಕೊಳಿತಾ ಇವೆ ನಿರಾಣಿಯ ಮೇಲೆ, ಅವರವ್ರ ಇದ್ರ ಮೇಲೆ. ಅವ್ರ ಮ್ಯಾಗ ಯಾಕೆ ಕ್ರಮ ಕೈಗೊಳ್ತಿಲ್ಲ? ಅದನ್ನು ಯಾಕೆ ಪ್ರಾಸಿಕ್ಯೂಷನ್ ಕೊಡ್ತಾ ಇಲ್ಲ? ಇದು ಕೊಟ್ಟಿರ್ತಕ್ಕಂಥದ್ದು ಕಾನೂನು ಬಾಹಿರ, ಅದಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಅಲ್ಲ, ಈಗ ಅವ್ರು ಹೇಳ್ತಾರೆ, ಈಗ ದೂರುದಾರರು ಕೊಟ್ಟಿರುವಂತ ದೂರಲ್ಲಿ ಸಾಕಷ್ಟು ಅಂಶಗಳು ಉಲ್ಲೇಖ ಮಾಡಿ.
ದೂರದಾರ ಯಾರು? ದೂರದಾರ ಯಾವ ಸ್ಟೇಜ್ನಾಗಿದ್ದಾರೆ? ದೂರದಾರ ಇಲ್ಲಿ ಹಳ ನೀನು ಇಸ್ವೈತು ಇದಕ್ಕೆ ಇನ್ನು ನಮ್ಮ ವಿಧಾನಸೌಧ ಕೂಡ ಅದು ಮಾಡಿದರು. ಅದನ್ನು ಎಷ್ಟೋ ಜಡ್ಜೆ ಛೀಮಾರಿ ಹಾಕಿದ್ದಾರೆ. ಅವನು ಸುಮ್ಮನೆ ಬ್ಲ್ಯಾಕ್ ಮೇಲರ್, ಅವನು ದೂರದಾರ ಅಲ್ಲ. ಇವ್ರು ಯಾರಾದರೂ ಕೊಡಬೇಕಾಗಿತ್ತು. ಇವ್ರೇನು ಇವ್ರೇನು ಇದು ಇವರು ಸರ್ಕಾರದಲ್ಲೇ ಮೂಡ ಕೆಲಸ ಮಾಡಿದ್ದು, ಇವ್ರು ದೂರು ಕೊಡಬೇಕಾದಾಗಿತ್ತು.
ಸರ್, ಏನ್ ಹೇಳ್ತೀರಾ, ಏನ್ ಬೇಡಿಕೆ ಇವತ್ತು?
ಏನಿಲ್ಲ, ಇದು ಬಿ ಜೆ ಪಿಯವರ ಕುತಂತ್ರ. ಸಿದ್ದರಾಮಯ್ಯವರ ಸರ್ಕಾರ ಉಳಿಸ್ಬೇಕಂತಂತೇಳಿ ಇದು ಯಾವ ಕಾಲಕ್ಕೂ ಆಗಲಾರದು, ನೂರಕ್ಕೂ ನೂರಷ್ಟು ಯಾವ ಕಾಲಕ್ಕೂ ಆಗಲಾರದು. ಅದಕ್ಕೆ ಏನೇ ಇದ್ದರೂ ಸಿದ್ದರಾಮಯ್ಯವರು ಐವತ್ತು ವರ್ಷಗಳ ಕಾಲ ಯಾವತ್ತೂ ಕಳಂಕರಹಿತ ರಾಜಕಾರಣಿ ಅಂತ ನಾಯಕನಿಗೆ ಇವತ್ತು ಬಿ ಜೆ ಪಿಯವರು ಕುತಂತ್ರ ಮಾಡಿ ಹಾಗಾದ್ರೂ ಮಾಡಿ ಕುರ್ಚಿ ತಳಗೆ ಇಳಿಸ್ಬೇಕಂದ್ರೆ ಅದು ಅದು ಆಗಲಾರದ ಕೆಲಸ. ಅದು ಆ ಆ ವ್ಯವಹಾರ ಅಂತಾರ, ಆ ವ್ಯವಹಾರ ಅಲ್ಲದು. ಅದು ಬಿ ಜೆ ಪಿ ಸರ್ಕಾರ ಇದ್ದಾಗೆ ಕೊಟ್ಟಿದ್ದದು ಅದು. ಅದಕ್ಕೆ ಆ ವ್ಯವಹಾರ ಅಲ್ಲದು. ಅದಕ್ಕೆ ಇವರೆಲ್ಲ ಸುಮ್ಮನೆ ಏನಾದ್ರೂ ಏನಾದ್ರೂ ಹುಟ್ಟಿಸಿ ದಿನಾ ಬೆಳಗಾದ್ರೆ ಏನಾದ್ರೂ ಕುತಂತ್ರ ಮಾಡ್ಕೊತಾನೆ ಇರ್ತಾರೆ. ಬಿ ಜೆ ಪಿ ಅವ್ರ ಕೆಲಸ ಇಲ್ಲ. ಅವ್ರ ಅಧಿಕಾರ ಸಿಕ್ಕಾಗ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗಲ್ಲ ಅವರಿಗೆ. ಅವ್ರ ಅಭಿವೃದ್ಧಿಯಲ್ಲಿ ದೊಡ್ಡ ಶೂನ್ಯ. ಅದಕ್ಕೆ ಇದು ದಿನ ಬೆಳಗಾದ್ರೆ ಏನಾದರೂ ಕುತಂತ್ರ ಕೆಲಸ ಮಾಡ್ಕೋತಾ ಇರ್ತಾರೆ. ಅದು ಯಾವುದೇ ಕಾಲಕ್ಕೂ ಸಿದ್ದರಾಮಯ್ಯ ಇಳಿಸ್ಲಿಕ್ಕೆ ಆಗಲ್ಲ.
Yes, thank you Divith. ಇದಿಷ್ಟು ಆ ಕಾಂಗ್ರೆಸ್ನ ಮುಖಂಡರು ಮತ್ತೆ ಕಾರ್ಯಕರ್ತರು ಹೇಳ್ತಾ ಇರುವಂತದ್ದು.
Okay
ಈಗಾಗಲೇ ಏನು ಆ ನೋಡ್ಬೋದು, ಜಗತ್ ಸರ್ಕಲ್ನ ಏನು ಸಂಪೂರ್ಣವಾಗಿ ರಸ್ತೆ ತಡೆಯನ್ನ ನಡೆಸಿ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಈಗಾಗಲೇ ಟ್ರಾಫಿಕ್ ಜಾಮ್ ಕೂಡ ಆಗಿರುವಂತದ್ದು. ಎಲ್ಲ ಕಡೆ ಆ ಜ- ಏನು ಆ ಬ್ಯಾ- ಮಾನವ ಸರಪಳಿಯನ್ನ ನಿರ್ಮಾಣ ಮಾಡಿ ಪ್ರತಿಭಟನೆಯನ್ನ ನಡೆಸೋದಕ್ಕೆ ಮುಂದಾಗಿರುವಂತದ್ದು. ಖುದ್ದು ಕಾಂಗ್ರೆಸ್ನ ಶಾಸಕರು, ವಿಧಾನ ಪರಿಷತ್ನ ಸದಸ್ಯರು, ಜಿಲ್ಲಾಧ್ಯಕ್ಷರು ಸೇರಿದಂತೆ ಮಹಿಳಾ ಘಟಕ ಸಾಕಷ್ಟು ಜನರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತದ್ದು. ದಿವಿತ್.
ಓಕೆ thank you ನಿಮ್ಮೆಲ್ಲ ಮಾಹಿತಿಗಾಗಿ ಓಂ ಪ್ರಕಾಶ್. ಗಮನಿಸ್ತಾ ಇದ್ದೀರಾ, ಪ್ರತಿಭಟನೆಯ ಕಿಚ್ಚಂತೂ ಜೋರಾಗ್ತಾ ಇದೆ, ಟೈರ್ ಸುಡುವಂತ ಕೆಲಸ ಆಗ್ತಾ ಇದೆ. ಈಗ ಆಲ್ರೆಡಿ ಕಲಬುರಗಿಯಲ್ಲಿ ಅಲ್ಲಿ ಪ್ರತಿಭಟನೆಯ ಕಿಚ್ಚು ಯಾಕೋ ನಿಲ್ಲೋ ರೀತಿ ಕಾಣ್ತಾ ಇಲ್ಲ. ಯಾವ ರೀತಿ ಆಗ್ತಾ ಇದೆ ಈಗ ಅಲ್ಲಿ ಪ್ರತಿಭಟನೆ, ಏನಂತಾರೆ ಅಲ್ಲಿನ ಜನರು? ಓಂ ಪ್ರಕಾಶ್, ನನ್ನ ಧ್ವನಿ ಕೇಳ್ತಾ ಇದ್ರೆ ಸದ್ಯಕ್ಕೆ ಕಲಬುರಗಿಯಲ್ಲಂತೂ ಪ್ರತಿಭಟನೆಯ ಕಿಚ್ಚು ಜೋರಾಗ್ತಾ ಇದೆ. ಯಾವುದೇ ರೀತಿಯಲ್ಲೂ ಕೂಡ ಪೊಲೀಸ್ನವರು ಪ್ರಯತ್ನವನ್ನು ಮಾಡಿದ್ರು ಕೂಡ ನಿಲ್ಲುವಂತ ಲಕ್ಷಣಗಳು ಕಾಣ್ತಾ ಇಲ್ಲ. ಪ್ರತಿಭಟನಾಕಾರರು ಏನು ಹೇಳ್ತಿದ್ದಾರೆ?
ದಿವಿತ್ ದಿವಿತ್ ಎಸ್ ಎಸ್ ದಿವಿತ್, ಈಗಾಗಲೇ ಏನು ಕಲಬುರ್ಗಿ ಕಲಬುರಗಿಯಲ್ಲಿ ಸಿ ಎಂ ಸಿದ್ದರಾಮಯ್ಯ ವಿರುದ್ಧ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದನ್ನ ಆ, ಖಂಡಿಸಿ ಈಗಾಗಲೇ ರೋಷ ಭುಗಿಲೆದ್ದಿರುವಂತದ್ದು ದೃಶ್ಯದಲ್ಲೂ ಕೂಡ ನೋಡ್ಬೋದು. ಒಂದ್ ಕಡೆ ಈಗಾಗಲೇ ಕುರುಬ ಸಂಘದಿಂದ ಏನು ಪ್ರತಿಭಟನೆಯನ್ನ ಮಾಡಿರುವಂತದ್ದು, ಮತ್ತೊಂದ್ ಕಡೆ ಆ, ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಕಲಬುರಗಿಯ ಏನು ಎಸ್ ವಿ ಪಿ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತಹ ದೃಶ್ಯ ಕೂಡ ನೋಡ್ಬೋದು. ಈಗಾಗಲೇ ಕಾಂಗ್ರೆಸ್ ಕಾರ್ಯಕರ್ತರು ತಮ್ಮ ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತಹ ದೃಶ್ಯ. ರಾಜ್ಯಪಾಲರಾದಂತ ಏನು ರಾಜ್ಯಪಾಲರ ಭಾವಚಿತ್ರವೂ ಕೂಡ ಏನು ಸೇರಿದಂತೆ ಆ ಭಾವಚಿತ್ರಗಳಿಗೆ ಏನು ಬೆಂಕಿ ಹಾಕಿ ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇರುವಂತಹ ದೃಶ್ಯ ಈಗ ನೋಡಬಹುದು. ಜಿಲ್ಲಾ ಕಾಂಗ್ರೆಸ್ನ ಸಾಕಷ್ಟು ಜನ ಏನು ಕಾರ್ಯಕರ್ತರಿರುವಂತದ್ದು, ಜೊತೆಗೆ ಶಾಸಕರಾದಂತಹ ಅಲ್ಲಂ ಪ್ರಭು ಪಾಟೀಲ್ ಮತ್ತೆ ವಿಧಾನ ಪರಿಷತ್ ಸದಸ್ಯರಾದಂತಹ ಏನು ಆ ಜಗದೇವ್ ಗುತ್ತೇದಾರ್ ಸೇರಿದಂತೆ ಸಾಕಷ್ಟು ಜನ ಈ ಒಂದು ಪ್ರತಿಭಟನೆಯಲ್ಲಿ ಕೂಡ ಭಾಗಿಯಾಗಿರುವಂತದ್ದು. ಎಲ್ಲರೂ ಏನು ಒಂದು ಆ ಬಹಳ ಪ್ರಮುಖವಾಗಿ ಅಂದ್ರೆ ರಾಜ್ಯಪಾಲರ ವಿರುದ್ಧ ಬಹಳ ಆಕ್ರೋಶ ಕೂಡ ಹೊರ ಹಾಕ್ತಾ ಇರುವಂತದ್ದು. ಎಲ್ಲರ ಬೇಡಿಕೆ ಇರುವಂತದ್ದು ಅಂದ್ರೆ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ ಅನ್ಬಾರ್ದಾಗಿತ್ತು, ರಾಜ್ಯಪಾಲರು ಅನುಮತಿಯನ್ನ ನೀಡಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಇದೀಗ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಪ್ರತಿಭಟನೆಯ ಕಾವು ಜೋರಾಗ್ತಾ ಇರುವಂತದ್ದು. ಸಾಕಷ್ಟು ಜನರು ಏನು ಇದೀಗ ಜಗತ್ ವೃತ್ತ ಏನಿದೆ ಕಲಬುರಗಿಯ ಜಗತ್ ವೃತ್ತ, ಆ ಜಗತ್ ವೃತ್ತದಲ್ಲಿ ರಸ್ತೆ ತಡೆಯನ್ನ ನಡೆಸಿ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಸಾಕ ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶ ಕೂಡ ಹೊರ ಹಾಕ್ತಾ ಇರುವಂತದ್ದು ಇಲ್ಲಿ. ಸೊ ಎಂ ಶಾಸಕ ಕಲಬುರಗಿ ದಕ್ಷಿಣ ಶಾಸಕರಾದಂತ ಏನು ಅಲ್ಲಂಪ್ರಭು ಪಾಟೀಲ್ ಇದ್ದಾರೆ, ಲೈವ್ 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 ಐತಿ.
ಎರಡು ಮಿನಿಟ್ ಬಂದ್ ಮಾಡು.
ಸೊ ಏನ್ ಏನ್ ಬೇಡಿಕೆ ಅಂತ?
ಈ ಕಡೆ ಬಾ, ಬೇಡ, ಅದು ಅಲ್ಲೇ ನಿಂದಿರ್ತಾರೆ ಹೊಸ ಮಂದಿ. ಇತ್ತತ್ ಬಾ. ನಮ್ದೇನಿಲ್ಲ, ಕೇಂದ್ರ ಸರ್ಕಾರದ ಕೈಂಗಮ್ಯ ಅಂತ ವರ್ತಿಸಿರ್ತಕ್ಕಂಥ ಗವರ್ನರ್ನ ತೊಗಲಬೇಕು. ಈ governor ನಾಲಾಯಕಿದ್ದಾರೆ, ಇವರು ಅಯೋಗ್ಯರು. ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ಕ್ಯಾಬಿನೆಟ್ ನಿರ್ಣಯ ತೆಗೆದು ಕಳಿಸಿದ್ರು ಕೂಡ ಕೇಂದ್ರ ಸರ್ಕಾರದ ಆದೇಶ ಮೇಲೆ ಅವರನ್ನು ಅಸ್ಥಿರಗೊಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇದು ಖಂಡನೀಯವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಸಿ ಸಿದ್ದರಾಮಯ್ಯ ತಪ್ಪೇ ಮಾಡಿಲ್ಲ ಅಂದ್ರೆ ಯಾಕೆ ಭಯ ನಿಮ್ಗೆ? ಎನ್ಕ್ವೈರಿ ಆಗ್ಲಿ.
ಏನಿಲ್ಲ, ಇವರು ಇದು ಈ ನೀತಿ ಏನದಲ್ಲ, ಪ್ರಜಾಪ್ರಭುತ್ವದಲ್ಲಿ ನೀಡ್ತಕ್ಕಂಥ ನಡತೆ ಏನದಲ್ಲ, ಅದಕ್ಕೆ ಖಂಡನೆ ಮಾಡ್ತಾ ಇದ್ದೀವಿ ನಾವು, ಮತ್ತೇನಿಲ್ಲ.
ಈಗ ರಾಜ್ಯಪಾಲರ ತನಿಖೆಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ.
ಹೌದು, ಕೊಟ್ಟಿದ್ದಾರೆ, ತಪ್ಪಿದೆ. ಕ್ಯಾಬಿನೆಟ್ ಡಿಸಿಷನ್ ತೊಗೊಂಡು ಕಳಿಸಿದ್ದಾರೆ, ಇದನ್ನೇನು ಇಲ್ಲ ಅಂತೇಳಿ. ಹಾಂ, ಅವರು ಇಂಥ ಪ್ರಾಸಿಕ್ಯೂಷನ್ ಅವ್ರು ಅವರು ಚೇಂಬರ್ನಲ್ಲಿ ಸುಮಾರು ಒಂದು ವರ್ಷದಿಂದ ಕೊಳಿತಾ ಇವೆ ನಿರಾಣಿಯ ಮೇಲೆ, ಅವರವ್ರ ಇದ್ರ ಮೇಲೆ. ಅವ್ರ ಮ್ಯಾಗ ಯಾಕೆ ಕ್ರಮ ಕೈಗೊಳ್ತಿಲ್ಲ, ಅದನ್ನು ಯಾಕೆ ಪ್ರಾಸಿಕ್ಯೂಷನ್ ಕೊಡ್ತಾ ಇಲ್ಲ? ಇದು ಕೊಟ್ಟಿರ್ತಕ್ಕಂಥದ್ದು ಕಾನೂನು ಬಾಹಿರ, ಅದಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಅಲ್ಲ, ಈಗ ಅವ್ರು ಹೇಳ್ತಾರೆ ಈಗ ದೂರುದಾರರು ಕೊಟ್ಟಿರುವಂತ ದೂರಲ್ಲಿ ಸಾಕಷ್ಟು ಅಂಶಗಳು ಉಲ್ಲೇಖ ಮಾಡಿ.
ದೂರದಾರ ಯಾರು, ದೂರದಾರ ಯಾವ ಸ್ಟೇಜ್ನಾಗಿದ್ದಾರೆ, ದೂರದಾರ ಇಲ್ಲಿ ಹಳ ನೀನು ಇಸ್ಬೇಕು ಇದಕ್ಕೆ ಇನ್ನು ನಮ್ಮ ವಿಧಾನಸೌಧ ಕೂಡ ಅದು ಮಾಡಿದರು. ಅದನ್ನು ಎಷ್ಟೋ ಜಡ್ಜೆ ಛೀ ಮಾರಿ ಹಾಕಿದ್ದಾರೆ. ಅವನು ಸುಮ್ಮನೆ ಬ್ಲ್ಯಾಕ್ ಮೇಲರ್, ಅವನು ದೂರದಾರ ಅಲ್ಲ. ಇವ್ರು ಯಾರಾದ್ರೂ ಕೊಡ್ಬೇಕಾಗಿತ್ತು, ಇವ್ರೇನು ಇವ್ರೇನು ಇದು ಇವರು ಸರ್ಕಾರದಲ್ಲೇ ಮೂಡ ಕೆಲಸ ಮಾಡಿದ್ದು, ಇವ್ರು ದೂರ ಕೊಡ್ಬೇಕಾದಾಗಿತ್ತು.
ಸರ್, ಏನ್ ಹೇಳ್ತೀರಾ, ಏನ್ ಬೇಡಿಕೆ ಇವತ್ತು?
ಏನಿಲ್ಲ, ಇದು ಬಿ ಜೆ ಪಿಯವರ ಕುತಂತ್ರ, ಸಿದ್ದರಾಮಯ್ಯವರ ಸರ್ಕಾರ ಉಳಿಸ್ಬೇಕಂತಂತೇಳಿ. ಇದು ಯಾವ ಕಾಲಕ್ಕೂ ಆಗಲಾರದು, ನೂರಕ್ಕೂ ನೂರಷ್ಟು ಯಾವ ಕಾಲಕ್ಕೂ ಆಗಲಾರದು. ಅದಕ್ಕೆ ಏನೇ ಇದ್ದರೂ ಸಿದ್ದರಾಮಯ್ಯವರು ಐವತ್ತು ವರ್ಷಗಳ ಕಾಲ ಯಾವತ್ತೂ ಕಳಂಕರಹಿತ ರಾಜಕಾರಣಿ ಅಂತ ನಾಯಕನಿಗೆ ಇವತ್ತು ಬಿ ಜೆ ಪಿಯವರು ಕುತಂತ್ರ ಮಾಡಿ ಹೇಗಾದ್ರೂ ಮಾಡಿ ಕುರ್ಚಿ ತಳಗೆ ಇಳಿಸ್ಬೇಕಂದ್ರೆ ಅದು ಅದು ಆಗಲಾರದ ಕೆಲಸ. ಅದು ಆ ಆ ವ್ಯವಹಾರ ಅಂತಾರ ಆ ವ್ಯವಹಾರ ಅಲ್ಲದು.
ಅದು ಬಿ ಜೆ ಪಿ ಸರ್ಕಾರ ಇದ್ದಾಗೆ ಕೊಟ್ಟಿದ್ದದು ಅದು. ಅದಕ್ಕೆ ಅವ್ಯವಹಾರ ಅಲ್ಲದು. ಅದಕ್ಕೆ ಇವರೆಲ್ಲ ಸುಮ್ಮನೆ ಏನಾದ್ರೂ ಏನಾದ್ರೂ ಹುಟ್ಟಿಸಿ ದಿನಾ ಬೆಳಗಾದ್ರೆ ಏನಾದ್ರೂ ಕುತಂತ್ರ ಮಾಡ್ಕೊತಾನೆ ಇರ್ತಾರೆ. ಬಿ ಜೆ ಪಿ ಅವ್ರ ಕೆಲಸ ಇಲ್ಲ. ಅವ್ರ ಅಧಿಕಾರ ಸಿಕ್ಕಾಗ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗಲ್ಲ ಅವರಿಗೆ. ಅವ್ರ ಅಭಿವೃದ್ಧಿಯಲ್ಲಿ ದೊಡ್ಡ ಶೂನ್ಯ. ಅದಕ್ಕೆ ಇದು ದಿನ ಬೆಳಗಾದ್ರೆ ಏನಾದರೂ ಕುತಂತ್ರ ಕೆಲಸ ಮಾಡ್ಕೋತಾ ಇರ್ತಾರೆ. ಅದು ಯಾವುದೇ ಕಾಲಕ್ಕೂ ಸಿದ್ದರಾಮಯ್ಯ ಇಳಿಸ್ಲಿಕ್ಕೆ ಆಗಲ್ಲ.
Yes, thank you Divith. ಇದಿಷ್ಟು ಆ ಕಾಂಗ್ರೆಸ್ನ ಮುಖಂಡರು ಮತ್ತೆ ಕಾರ್ಯಕರ್ತರು ಹೇಳ್ತಾ ಇರುವಂತದ್ದು.
Okay.
ಈಗಾಗಲೇ ಏನು ಆ, ನೋಡ್ಬೋದು, ಜಗತ್ ಸರ್ಕಲ್ನ ಏನು ಸಂಪೂರ್ಣವಾಗಿ ರಸ್ತೆ ತಡೆಯನ್ನ ನಡೆಸಿ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಈಗಾಗಲೇ ಟ್ರಾಫಿಕ್ ಜಾಮ್ ಕೂಡ ಆಗಿರುವಂತದ್ದು. ಎಲ್ಲ ಕಡೆ ಆ, ಜ- ಏನು ಆ ಬ್ಯಾ- ಮಾನವ ಸರಪಳಿಯನ್ನ ನಿರ್ಮಾಣ ಮಾಡಿ ಪ್ರತಿಭಟನೆಯನ್ನ ನಡೆಸೋದಕ್ಕೆ ಮುಂದಾಗಿರುವಂತದ್ದು. ಖುದ್ದು ಕಾಂಗ್ರೆಸ್ನ ಶಾಸಕರು, ವಿಧಾನ ಪರಿಷತ್ನ ಸದಸ್ಯರು, ಜಿಲ್ಲಾಧ್ಯಕ್ಷರು ಸೇರಿದಂತೆ ಮಹಿಳಾ ಘಟಕ ಸಾಕಷ್ಟು ಜನರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತದ್ದು ದಿವಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ಓಂ ಪ್ರಕಾಶ್. ನೀವು ಗಮನಿಸ್ತಾ ಇದ್ದೀರಾ, ಪ್ರತಿಭಟನೆ ಕಿಚ್ಚಂತೂ ಜೋರಾಗ್ತಾ ಇದೆ, ಟೈರ್ ಸುಡುವಂತ ಕೆಲಸ ಆಗ್ತಾ ಇದೆ. ಈಗ ಆಲ್ರೆಡಿ ಕಲಬುರಗಿಯಲ್ಲಿ.